ಅನಿಲ್ ಚಳಗೇರಿ ಅವರು ಹೇಳ್ತಾರೆ, ಅಸ್ತಿತ್ವ ಉಳಿಸ್ಕೊಳ್ಳೋದಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ ಯಶವಂತಪುರದಲ್ಲಿ.
ಫಸ್ಟ್ ಆಫ್ ಆಲ್ ನಾನು ಕೇಳ್ತೀನಿ, ಮಂಡಲ ಅಧ್ಯಕ್ಷ ಆಗೋದಕ್ಕೆ ಮುಂಚೆ ಅನಿಲ್ ಚಳಗೇರಿ ಯಾರು ಗೊತ್ತಿತ್ತು? ಅನಿಲ್ ಚಳಗೇರಿಗೆ ಯಾವುದೇ ರೀತಿಯಾದಂಥ ಅಸ್ತಿತ್ವ ಎಲ್ಲೂ ಇರಲಿಲ್ಲ. ಅನಂತರಾಜ ಆಗ್ಬೇಕಿತ್ತು ಆಕ್ಚುಲಿ ಮಂಡಲ ಅಧ್ಯಕ್ಷ. ವಾಮ ಮಾರ್ಗದಲ್ಲಿ ಹೋದ್ರು, ಮಾಡ್ಕೊಂಡು ಬಂದರು. ಆ ನಂತರನೇ ಅನಿಲ್ ಚಳಗೇರಿ ಯಾರು ಅಂತ ಹೆಸರೇ ಕೇಳಿರಲಿಲ್ಲ ನಾವು. ಆ್ಯಕ್ಚುಲಿ ನಾವು ಸಕ್ರಿಯ ರಾಜಕಾರಣದಲ್ಲಿದ್ದು BJPನಲ್ಲಿ ಈ ಥರದ್ದೊಂದು ಹೆಸರಿನ ಒಬ್ಬ ವ್ಯಕ್ತಿ ಇದ್ದಾನೆ ಅಂತ ನಮ್ಗೆ ಯಾರಿಗೂ ಗೊತ್ತೇ ಇರಲಿಲ್ಲ. ಅದಾದ ನಂತರ ಇವರ ಕಾರ್ಯವೈಖರಿಗೆ ನಾನು ಆಲ್ರೆಡಿ ಒಂದ್ಸರಿ ಉತ್ತರ ಕೊಟ್ಟಿದ್ದೀನಿ, ಅನಿಲ್ ಚಳಗೇರಿಗೆ ಒಂದ್ಸರಿ ಉತ್ತರ ಕೊಟ್ಟಿದ್ದೀನಿ. ಅವೆಲ್ಲ ಮಾತುಗಳು ಒಳ್ಳೆ ಮಾತಾಡಲಿ ಅಂತ ಮನುಷ್ಯನಿಗೆ, ಈ ಮನುಷ್ಯನ ಪ್ರಾಣಿಗೆ ಭಗವಂತ ಒಳ್ಳೆ ಮಾತಾಡುವಂತ ಬಾಯಿ ಕೊಟ್ಟಿರೋದು. ಬಾಯಿನ ಬಚ್ಚಲು ಮಾಡ್ಕೋಬಾರ್ದು. ಪ್ರಜಾಪ್ರಭುತ್ವ ದ್ರೋಹಿ ಅನ್ನೋದೊಂದು ಪದವನ್ನು ಬಳಸಿದ್ದಾರೆ ಸೋಮಶೇಖರ್ ಬಗ್ಗೆ. ಆಯ್ತು, ಇವತ್ತು ಶೋಭಾ ಕರಂದ್ಲಾಜೆ ಅವ್ರನ್ನ ತಂದು ಇಲ್ಲಿ ಕ್ಯಾಂಡಿಡೇಟ್ ಮಾಡಿದ್ದೀರಿ. ಇದಕ್ಕೆ ಮುಂಚೆ ಎಲ್ಲಿದ್ರು ಶೋಭಾ ಕರಂದ್ಲಾಜೆ MP ಆಗಿ?
ಉಡುಪಿ.
ಉಡುಪಿ ಚಿಕ್ಕಮಗಳೂರಲ್ಲಿದ್ದರು. ಯಾಕೆ ಅಲ್ಲೇ ನಿಲ್ಲಿಸ್ಲಿಲ್ಲ? ಯಾಕೆ ಅಲ್ಲೇ ನಿಲ್ಲಿಸ್ಲಿಲ್ಲ? ಏನಕ್ಕೆ ಅಂತ ಅವಮಾನ ಒಂದು ಯಾಕೆ ಬಂದು ಬರ್ಬೇಕಿತ್ತು ಇಲ್ಲಿಗೆ? ಯಶವಂತಪುರದಲ್ಲಿ ಅವ್ರ ಹೆಸರು ಯಾರಿಗೂ ಗೊತ್ತಿರಲಿಲ್ಲ. 2008ರಲ್ಲಿ ಯಶವಂತಪುರ ಜನ ಆಯ್ಕೆ ಮಾಡಿದ್ರಲ್ಲ, ಕ್ಷೇತ್ರವನ್ನು ಬಿಟ್ಟು ಯಾಕೆ ಓಡಿಸಿದ್ರಿ? ಇದೇ ಕಾರ್ಯಕರ್ತರಿಂದನೇ ಶೋಭಾ ಓಡೋಗಿದ್ದ ಅವತ್ತು ಕೂಡ.
ಯಶವಂತಪುರದಲ್ಲಿ.
ಪ್ರಜಾಪ್ರಭುತ್ವ ಪದಗಳ ಬಳಕೆ. ಯಾಕೆಂದ್ರೆ ಇವತ್ತು ನಾವು ಒಬ್ಬರನ್ನ ಆರೋಪ ಮಾಡೋದು ಸುಲಭ, ನಮ್ಮ ಬೆನ್ನು ನಮಗೆ ಕಾಣೋದಿಲ್ಲ, ನಮ್ಮ ಬೆನ್ನು ನಮಗೆ ಕಾಣೋದಿಲ್ಲ. ಸೋಮಶೇಖರ್ ಅವತ್ತು ಬಂದಾಗ ಇವ್ರಿಗೆ ಸೊಗಸಾಗಿತ್ತು, ಇವತ್ತು ಹೋದಾಗ ಸೋಮಶೇಖರ್ ವಿಲನ್ ಆಗಿ ಕಾಣ್ತಾ ಇದಾರೆ. ಸೊ ಯಡಿಯೂರಪ್ಪನವರು ಒಬ್ಬ ಮಾಸ್ ಲೀಡ್ರು. ನಾನು ಆಕ್ಚುಲಿ ಯಡಿಯೂರಪ್ಪ ಅವ್ರ ಬಗ್ಗೆ ನನಗೆ ಬಹಳ ವಿಶ್ವಾಸ ಇದೆ, ನಾನು ಅವ್ರ ಅಭಿಮಾನಿನೇ. ಯಡಿಯೂರಪ್ಪನವ್ರ ಬಗ್ಗೆ ನನಗೆ ಬಹಳ ವಿಶ್ವಾಸ ಇದೆ. ಅಂತ ಹೋರಾಟಗಾರರು ಅವ್ರು. 40 ವರ್ಷ ಹೋರಾಟ ಮಾಡಿ BJPನ ಅಧಿಕಾರದ ಹತ್ರಕ್ಕೆ ತಂದಂಥವ್ರು ಅವರು. ಯಾಕೆ ಓಡಿಸಿದ್ರಿ ಯಡಿಯೂರಪ್ಪ ಅವ್ರನ್ನ 2011ರಲ್ಲಿ? ಪಕ್ಷದಿಂದ ಯಾಕೆ ವಜಾ ಮಾಡಿದ್ರಿ ಅಲ್ವಾ? ಅವರು KJP ಕಟ್ಕೊಂಡು ಹೋದ್ರು. ಅವಾಗ ಪಕ್ಷ ಎಲ್ಲಿಗೆ ಬಂತು ನಿಂತ್ಕೊಂತು? 2013 ಚುನಾವಣೆಯಲ್ಲಿ BJP ಎಲ್ಲಿಗೆ ಬಂದು ನಿಂತ್ಕೊಂತು? ಜನಾರ್ದನ್ ರೆಡ್ಡಿನೂ ವಜಾ ಮಾಡಿದ್ರಿ. ಇವತ್ತು ಮತ್ತೆ ನೀವಿಲ್ಲ ಅಂದ್ರೆ ನಮ್ಮ ಪಕ್ಷ ಇರಲ್ಲ ಅಂತೇಳಿ ಯಡಿಯೂರಪ್ಪ ಅವ್ರು ಮತ್ತೆ ಕರ್ಕೊಂಡ್ರಿ, ಜನಾರ್ದನ್ ರೆಡ್ಡಿನೂ ಕರ್ಕೊಂಡ್ರಿ. ಇದೆಲ್ಲ ನಿಮ್ಗೆ ಏನೂ ಅನ್ಸಲ್ವಾ? ಸೋಮಶೇಖರ್ ಯಾವ ಮುಖ ಇಟ್ಕೊಂಡು ಹೋಗ್ತಾರೆ ಅಂತ ಕೇಳ್ತಾನಲ್ಲ ಆ ಮನುಷ್ಯ ಚಳಗೇರಿ, ನೀವ್ ಯಾವ ಮುಖ ಇಟ್ಕೊಂಡು ಇವ್ರನ್ನೆಲ್ಲ ಕರ್ಕೊಂಡ್ರಿ ವಾಪಸ್ಸು? ನೀವು ಪಕ್ಷದಿಂದ ವಜಾ ಮಾಡಿದ್ರಲ್ವ ಇವ್ರನ್ನೆಲ್ಲ, ಯಾಕೆ ಕರ್ಕೊಂಡ್ರಿ? ಯಾವತ್ತು ಒಂದು ತೂಕ ಇರಬೇಕು ಮನುಷ್ಯನಿಗೆ, ತೂಕವಾಗಿ ಮಾತಾಡಬೇಕು. ಈ ಗಂಡಸ್ತನ ಕೇಳೋದು, ಅವ್ರಿಗೆ ಮರ್ಯಾದೆ ಇದೆಯಾ, ತೂಕ ಇದೆಯಾ, ಅವ್ರಿಗೆ ಅವ್ರು ಯಾವ ಮುಖ ಇಟ್ಕೊಂಡು ಹೋಗ್ತಾರೆ ಅಂದ್ರೆ, ನೀವು ಯಾವ ಮುಖ ಇಟ್ಕೊಂಡು ಅವತ್ತು ಕರ್ಕೊಂಡ್ರಿ? ಕಾಂಗ್ರೆಸ್ಸಿಂದ ಬಂದ್ರಲ್ಲ ಇವ್ರು 16-17 ಜನ, ಯಾವ ಮುಖ ಇಟ್ಕೊಂಡು ಕರ್ಕೊಂಡ್ರಿ ನೀವು
ಕರ್ಕೋಬಾರ್ದಾಗಿ.
ಅಲ್ವಾ? ನಿಮಗೆ ಗಂಡಸ್ತನ ಸೋಮಶೇಖರ್ ಪ್ರಶ್ನೆ ಮಾಡ್ತೀರಲ್ಲ, ನಿಮ್ಗೆ ಅವತ್ತು ಗಂಡಸ್ತನ ಇದ್ರೆ ನೀವೇ ಫೈಟ್ ಮಾಡ್ಕೋಬೇಕಿತ್ತು, ಯಾಕೆ ಕರ್ಕೊಂಡ್ರಿ ಇವ್ರನ್ನ?
ಹ್ಮ್ ಹಾಗೆ.
<laughs> ಮಾತಾಡೋಕ್ಕೆ ಎಲ್ರಿಗೂ ಪಾಯಿಂಟ್ಸ್ ಸಿಗ್ತವೆ. ಸೊ ಯೋಚನೆ ಮಾಡಿ ಮಾತಾಡಬೇಕು. ಬಾಯಿ ಈ ಶೋಭಾ ಕರಂದ್ಲಾಜೆಯವರ ಸಮ್ಮುಖದಲ್ಲಿ ಹೈಲೈಟ್ ಆಗಬೇಕು ಅಂದ್ಬಿಟ್ಟು ಬಾಯಿಗೆ ಬಂದಿದ್ದೆಲ್ಲ ಮಾತಾಡೋದಲ್ಲ.
ಹ್ಮ್
ಬಾಯಿಗೆ ಬಂದಿದ್ದೆಲ್ಲ ಮಾತಾಡಿದ್ರೆ ನೀವು ಹೈಲೈಟ್ ಆಗೋದಿಲ್ಲ. ಅವರು ಪ್ರಬುದ್ಧರಿದ್ದಾರೆ. ಶೋಭಾ ಕರಂದ್ಲಾಜೆ ಅವರು ಅವ್ರು ಮಿನಿಸ್ಟರ್ ಆಗಿ ಸೆಂಟ್ರಲ್ ಸ್ಟೇಟಲ್ಲಿ ಮಿನಿಸ್ಟರ್ ಆಗಿದ್ದವರು, ಸೆಂಟ್ರಲಲ್ಲಿ ಮಿನಿಸ್ಟರ್ ಆಗಿರುವಂಥವ್ರು. ಅವ್ರು ಯಾರ ಬಾಯಲ್ಲಿ ಏನು ಬಂದಾಗ ಯಾರ ತೂಕ ಏನು ಅನ್ನೋದು ಅವ್ರಿಗೆ ಅರ್ಥ ಆಗೇ ಆಗುತ್ತೆ. ಹೈಲೈಟ್ ಆಗಬೇಕು ಅಂದಾಗ ನೀವು ಕೆಲಸ ಮಾಡಿ ತೋರಿಸ್ಕೋಬೇಕೇ ಹೊರತು ಮಾತಾಡಿ ಅಲ್ಲ.
ಮಾತಾಡಿದ್ದಾರೆ.
ಮಾತಾಡಿದ್ರೆ ಅದಕ್ಕೊಂದು ತೂಕ ಇರಬೇಕು. ಈ ರೀತಿ ಪದಗಳ ಪ್ರಯೋಗ ಸರಿಯಲ್ಲ.
ಯಶವಂತಪುರ.